ಎಲ್ಲರಿಗೂ veeru Kannada ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾನು ನಾಲ್ಕನೇ ಸೆಮಿಸ್ಟರ್ ಬಿ ಕಾಂ ವಿದ್ಯಾರ್ಥಿಗಳಿಗಾಗಿ ಬೆಳದಿಂಗಳಿಗೆ ಅನ್ನುವಂತಹ ಕವಿತೆಯ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ಎಚ್ ಎಲ್ ಪುಷ್ಪ ಅವರು ಬರೆದಿರ್ತಕ್ಕಂತಹ ಬೆಳದಿಂಗಳಿಗೆ ಕವಿತೆಯ ಭಾಗದ ಬಗ್ಗೆ ಇವತ್ತಿನ ತರಗತಿಯಲ್ಲಿ ಚರ್ಚೆ ಮಾಡ್ತೇನೆ. ಅದಕ್ಕಿಂತ ಮುಂಚಿತವಾಗಿ ಇನ್ನೂ ನನ್ನ ಚಾನೆಲ್ ಅನ್ನ ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇಲ್ಲಿ ಮೊದಲಿಗೆ ಯಾವ ರೀತಿ ಪ್ರಶ್ನೆಗಳು ಬರ್ಬೋದು ಅಥವಾ ನೋಡಿ, ಇಲ್ಲಿ ನಾಲ್ಕನೇ ಸೆಮಿಸ್ಟರ್ ವಿದ್ಯಾರ್ಥಿಗಳು, ನಾಲ್ಕನೇ ಸೆಮಿಸ್ಟರ್ ಬಿ ಕಾಂ ವಿದ್ಯಾರ್ಥಿಗಳಿಗೆ ನಾಲ್ಕು ಪದ್ಯಗಳಿರ್ತವೆ. ನಾಲ್ಕು ಪದ್ಯದಲ್ಲಿ ಯಾವ ಪದ್ಯದಲ್ಲಾದ್ರೂ ಕೂಡ ಅವರು ಭಾವಾರ್ಥಗಳನ್ನ ಕೇಳ್ಬೋದು. ಹಾಗಾಗಿ ಪದ್ಯಗಳು ಬಹು ಮುಖ್ಯವಾಗ್ತವೆ ಅಂತಕ್ಕಂಥದ್ದು. ಆಲ್ರೆಡಿ ನನ್ನ ಚಾನೆಲ್ ಅಲ್ಲಿ ಪದ್ಯಗಳಿವೆ, ನೀವು ಗಮನಿಸಬಹುದು. ಹಾಗಾಗಿ ಈ ಪದ್ಯವು ಕೂಡ ನಿಮಗೆ ಆರು ಆರು ಅಂಕದ ಭಾವಾರ್ಥಗಳಿಗೆ, ಎರಡು ಅಂಕದ ಟಿಪ್ಪಣಿಗಳಿಗೆ, ಹಾಗೆಯೇ ಹತ್ತು ಅಂಕದ ಪ್ರಶ್ನೆಗಳಿಗೆ, ಒಟ್ಟಾರೆಯಾಗಿ ನಿಮಗೆ ಹದಿನೆಂಟು ಅಂಕಗಳಿಗೆ ಇವತ್ತಿನ ತರಗತಿ ತುಂಬಾ ಉಪಯುಕ್ತವಾಗುತ್ತೆ ಅಂತ ನಾನು ಭಾವಿಸ್ತಾ, ಈಗ ನಾನು ಯಾವ ವಿಚಾರಗಳನ್ನ ಹೇಳ್ತೀನಿ ಅದನ್ನ ನೀವು ಪ ಇಲ್ಲಿ ಪರೀಕ್ಷೆಯಲ್ಲಿ ಬರೆದ್ರೂ ಕೂಡ ಅತಿ ಹೆಚ್ಚು ಅಂಕಗಳನ್ನ ತೆಗೆದುಕೋಬಹುದು ಅಂತಕ್ಕಂಥದ್ದು. ಹಾಗಾಗಿ ಒಟ್ಟಾರೆಯಾಗಿ ನಾನು ಪದ್ಯಗಳನ್ನ ಓದ್ತಾ ಅದರ ಒಂದು ತಾತ್ಪರ್ಯಗಳನ್ನ ನಿಮಗೆ ತಿಳಿಸ್ತಾ ಹೋಗ್ತೀನಿ. ನಾನಿಲ್ಲಿ ನಾಲ್ಕು ಪದ್ಯಗಳನ್ನಾಗಿ ಮಾಡ್ಕೊಂಡಿದ್ದೀನಿ, ಆ ಎಲ್ಲ ವಿಚಾರಗಳನ್ನ ನಾನು ತಿಳಿಸ್ತಾ ಹೋಗ್ತೀನಿ. ಹಾಗಾದ್ರೆ ಮೊದಲಿಗೆ ಆಶಯವನ್ನ ನಾವು ಗಮನಿಸೋದಾದ್ರೆ ನೋಡಿ, ಸಮಾಜದ ನೋಡಿ ಬೆಳದಿಂಗಳಿಗೆ ಅನ್ನುವಂತಹ ಪದ್ಯದಲ್ಲಿ ಆಶಯ ಏನ್ ಹೇಳ್ತಾ ಇದೆ? ಸಮಾಜದ ಹಾಗೂ ಕೌಟುಂಬಿಕ ವ್ಯವಸ್ಥೆಯ ಚಿತ್ರಣ ಇಲ್ಲಿದೆ ಅಂತಕ್ಕಂಥದ್ದು. ಸಮಾಜದ ಸ್ಥಿತಿ ಅಥವಾ ಸಮಾಜ ಹೆಣ್ಣನ್ನ ನೋಡ್ತಾ ಇರ್ತಕ್ಕಂತಹ ಒಂದು ಸ್ಥಿತಿ ಆಗಿರ್ಬೋದು, ಅಥವಾ ಕೌಟುಂಬಿಕ ವ್ಯವಸ್ಥೆಯಲ್ಲಿ ಹೆಣ್ಣು ಮಗಳು ಯಾವ ರೀತಿ ಶೋಷಣೆಗೆ ಒಳಪಡ್ತಾ ಇದ್ದಾಳೆ ಅಂತಕ್ಕಂತಹ ಒಂದು ವಿಚಾರಗಳನ್ನ ಚಿತ್ರಣವನ್ನ ನಾವಿಲ್ಲಿ ಗಮನಿಸ್ಬೋದು. ಹಾಗೇನೆ ಈ ವ್ಯವಸ್ಥೆಯನ್ನ ತಣ್ಣಗೆ ಪ್ರತಿಭಟಿಸುವಂತಹ ವಿಚಾರಗಳನ್ನ ನಾವು ನೋಡ್ಬೋದು. ಹಾಗೇನೆ ಬದುಕು ಇಲ್ಲಿಗೆ ಮುಗಿಲಿಲ್ಲ, ಬದುಕು ವಿಶಾಲವಾದದ್ದು ಅಂತ ನಾವು ಈ ಕವಿತೆಯಲ್ಲಿ ಗಮನಿಸ್ತಾ ಹೋಗ್ಬೋದು. ಬದುಕಿನಲ್ಲಿ ಎದುರಾಗುವಂತಹ ಸಮಸ್ಯೆಗಳನ್ನ ಮತ್ತು ಪ್ರಶ್ನೆಗಳಿಗೆ ಸ್ಪಷ್ಟ ಉತ್ತರಗಳು ಸಿಗುವುದಿಲ್ಲ ಅನ್ನುವಂತಹ ವಿಚಾರಗಳು. ಹಾಗೇನೆ ಜೀವನ ನಿರಂತರವೆಂಬ ವಿವೇಕ ಇಲ್ಲಿದೆ. ಜೀವನ ಅಂತಕ್ಕಂಥದ್ದು ನಿರಂತರ ಅನ್ನುವಂತಹ ಒಂದು ಬುದ್ಧಿ ಮಾತನ್ನು ಕೂಡ ಇಲ್ಲಿ ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ಇಲ್ಲಿ ಮುಂದೆ ಕೆಲವೊಂದು ಮಾತುಗಳು ಬರ್ತವೆ, ಹೇಗೆ ಬದುಕಿನಲ್ಲಿ ಎದುರಾದ ಸಮಸ್ಯೆಗಳನ್ನ ನಾವು ಹೇಗೆ ಅವನ್ನ ಬಗೆಹರಿಸ್ಕೋಬೇಕು ಅಂತಕ್ಕಂಥ ವಿಚಾರಗಳನ್ನು ಕೂಡ ನಾವು ಇಲ್ಲಿ ಚರ್ಚೆ ಮಾಡ್ತಾ ಹೋಗ್ಬೋದು. ಹಾಗಾದ್ರೆ ನಾವು ನೇರವಾಗಿ summary ಯಾವ ರೀತಿ ಬರಿಬೇಕು ಅನ್ನೋದನ್ನು ಕೂಡ ನಾನು ಹೇಳ್ತಾ ಹೋಗ್ತಾ ಇರ್ತೀನಿ. ನೋಡಿ, ಈ ಕವಿತೆಯನ್ನ ನಾವು ನೀವು ಹತ್ತು ಅಂಕಗಳಿಗೆ ಬರಿತಾ ಇದ್ದೀರಾ ಅಥವಾ ಇಲ್ಲಿ ಆ ಭಾವಾರ್ಥವನ್ನ ಬರಿತಾ ಇದ್ದೀರಾ, ಮೊದಲು ಈ ತರ ನೀವು ಪ್ರಾರಂಭ ಮಾಡ್ಬೇಕು. ಹೇಗೆ ಈ ಕವಿತೆಯನ್ನ ಇಲ್ಲಿ ಎಚ್ ಎಲ್ ಪುಷ್ಪ ಅವರು ಬರೆದಿದ್ದಾರೆ ಅಂತ ಮೊದಲು ಸಾಲಲ್ಲಿ ನೀವು ಬರೀಬೇಕು. ಈ ಕವಿತೆಯನ್ನ ಎಚ್ ಎಲ್ ಪುಷ್ಪ ಅವರು ಬರೆದಿದ್ದಾರೆ. ನೋಡಿ, ಈ ಕವಿತೆಯಲ್ಲಿ ಪುರುಷ ಪ್ರಧಾನ ಕೌಟುಂಬಿಕ ವ್ಯವಸ್ಥೆಯ ವಿರುದ್ಧ, ಈ ಕವಿತೆ ಏನ್ ಮಾಡ್ತಿದೆಯಪ್ಪ ಅಂದ್ರೆ ಪುರುಷ ಪ್ರಧಾನ ಕೌಟುಂಬಿಕ ವ್ಯವಸ್ಥೆಯ ವಿರುದ್ಧ ತಣ್ಣಗೆ ಪ್ರತಿಭಟಿಸುವಂತಹ ಒಂದು ಸ್ತ್ರೀ ಚಿತ್ರಣವನ್ನು ನಾವು ಗಮನಿಸಬಹುದು. ಹಾಗೇನೆ ಇನ್ನೊಂದ್ ಕಡೆ ಹೆಣ್ಣಿಗೆ ಇಲ್ಲಿ ಹೆಣ್ಣು ತನಗೆ ಅರಿವಿಲ್ಲದೆಯೇ ತನ್ನ ಗಂಡನಿಂದ ಶೋಷಣೆಗೆ ಒಳಪಡ್ತಕ್ಕಂಥದ್ದನ್ನ ಅಥವಾ ಅತಿಯಾದ ವ್ಯಾಮೋಹದಿಂದ ಅಥವಾ ಅತಿಯಾದ ಗಂಡನ ಮೇಲೆ ನಂಬಿಕೆ ಇರೋದ್ರಿಂದ ಅಥವಾ ಹೆಣ್ಣು ಗಂಡನನ್ನ ಅತಿಯಾಗಿ ನಂಬಿರೋದ್ರಿಂದ ಹೇಗೆ ಅವಳು ತನಗೆ ಅರಿವಿಲ್ಲದೆಯೇ ಎಲ್ಲೋ ಒಂದ್ ಕಡೆ ಶೋಷಣೆಗೆ ಒಳಪಡ್ತಾಳೆ ಅಂತಕ್ಕಂಥದ್ದನ್ನ ಗಮನಿಸ್ಬೋದು. ಹಾಗೇನೆ ಆ ಒಬ್ಬ ಇಲ್ಲಿ ಬರ್ತಕ್ಕಂತಹ ಗಂಡು ಅಥವಾ ಗಂಡ ತನ್ನ ಹೆಂಡತಿಯನ್ನ ಯಾವ ರೀತಿ ಶೋಷಣೆಗೆ ಒಳಪಡಿಸ್ತಾನೆ, ಆ ನಂತರ ಕೆಲವೊಂದು ಸಂದರ್ಭದಲ್ಲಿ ಅವಳು ಗರ್ಭಿಣಿಯಾದ ಸಂದರ್ಭದಲ್ಲಿ ಹೇಗೆ ಸಮಾಜದ ಮುಂದೆ ನಾಟಕೀಯತೆಯ ಒಂದು ತೋರಿಕೆಯ ಪ್ರೀತಿಯನ್ನ ತೋರಿಸ್ತಾನೆ ಅನ್ನೋದನ್ನು ಕೂಡ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಹಾಗಾಗಿ ನಾವು ಮೊದಲಿಗೆ ಮೊದಲನೇ ಪದ್ಯದಲ್ಲಿ ನೋಡಿದ್ರೆ ನಾಲ್ಕು ಪದ್ಯ ಅಂತ ಹೇಳಿದ್ರೆ ನಾಲ್ಕು ಪ್ಯಾರಾಗ್ರಾಫ್ ಪದ್ಯ ಇದೆ. ನಾವು ಅದಕ್ಕೆ ಒಂದೊಂದಕ್ಕೆ ನಾವು ಪ್ಯಾರಾಗ್ರಾಫ್ ಒಂದೊಂದು ಪದ್ಯ ಅಂತ ಹೇಳ್ತಾ ಹೋಗ್ತಾ ಇದ್ದೀನಿ. ಇಲ್ಲಿ ಮೊದಲು ನೀವು ಗಮನಿಸ್ಬೋದು, ಇದನ್ನೇನಾದ್ರೂ ಅವರು ಈಗ ಭಾವಾರ್ಥ ಕೇಳಿದ್ರೆ, ಕೆಂಡ ದುಂಡೆಗಳನ್ನ ಸುರಿದು ಮಡಿಲಿಗೆ ಏಳುತ್ತಾನೆ. ನೋಡಿ, ಕೆಂಡ ದುಂಡೆಗಳನ್ನ ಸುರಿದು ಹೇಳಿ ಮಡಿಲಿಗೆ ಹೇಳುತ್ತಾನೆ ಅವನು ಜಗದೆದುರು. ಪ್ರಿಯೆ ಒಡಲು ಜೋಪಾನ, ನಮ್ಮ ನಾಳಿನ ಕನಸು ಜಗಮಗಿಸುತ್ತಿರಲಿ ಅಲ್ಲಿ, ನಮ್ಮ ನಾಳಿನ ಕನಸು ಜಗಮಗಿಸುತ್ತಿರಲಿ ಅಲ್ಲಿ, ಮೂಡಲಿ ಅವಕ್ಕೆ ಕೈಕಾಲುಗಳು, ಮೂಡಲಿ ಅವಕ್ಕೆ ಕೈಕಾಲುಗಳು, ದಿನನಿತ್ಯ ತುಂಬು ನಿನ್ನ ರಕ್ತ ಮಾಂಸದ ಬಡವಾಗದಿರಲಿ ಕೂಸು, ದಿನನಿತ್ಯ ತುಂಬು ನಿನ್ನ ರಕ್ತ ಮಾಂಸ ಬಡವಾಗದಿರಲಿ ಕೈಕಾಲುಗಳು ಅನ್ನುವಂಥದ್ದು, ಅಥವಾ ಬಡವಾಗದಿರಲಿ ಕೂಸು ಅಥವಾ ಮಗು, ತಳಿರು ತೋರಣಗಳು ಗಮಗಮಿಸುತ್ತಿರಲಿ ಹಾಗೆ ಅನ್ನುವಂತಹ ಒಂದು ಪದ್ಯ. ಇಲ್ಲಿ ಈ ಪದ್ಯದಲ್ಲಿ ನಾವು ಗಮನಿಸಬಹುದು, ನಾನು ಆಲ್ರೆಡಿ ಆಶಯದಲ್ಲೂ ಕೂಡ ಹೇಳಿದ್ದೀನಿ, ಮದುವೆಯಾಗಿ ಗಂಡನ ಮನೆಗೆ ಬಂದಂತಹ ಹೆಣ್ಣು ಮಗಳೊಬ್ಬಳ ಒಂದು ಚಿತ್ರಣವನ್ನ ನಾವಿಲ್ಲಿ ಗಮನಿಸಬಹುದು. ಮದುವೆ ಆಗಿದೆ, ಅವಳು ಗಂಡನ ಮನೆಗೆ ಹೋಗಿದ್ದಾಳೆ. ಆ ಗಂಡನ ಮನೆಯವರು ಅತ್ತೆ ಆಗಿರ್ಬೋದು, ಅಲ್ಲಿ ಆ ಒಂದು ಸಮಾಜ, ಆ ಒಂದು ಗಂಡನ ಒಂದು ಕೌಟುಂಬಿಕ ಸಮಾಜ ಹೇಗೆ ಇವಳನ್ನ ನೋಡ್ಕೊಳ್ಳುತ್ತೆ, ಅಥವಾ ಮೊದಲು ಗಂಡ ಆ ತನ್ನ ಹೆಂಡತಿಗೆ ಅರಿವಿಲ್ಲದೇನೆ ಯಾವ ರೀತಿ ಶೋಷಣೆಯನ್ನ ಮಾಡ್ತಾ ಇದ್ದಾನೆ, ಯಾವ ರೀತಿ ಚಿತ್ರಹಿಂಸೆಯನ್ನ ಕೊಡ್ತಾ ಇದ್ದ ಅಂತಕ್ಕಂಥದ್ದನ್ನ ಅವನು ಚಿತ್ರಹಿಂಸೆಯನ್ನ ಕೊಡ್ತಾ ಇರ್ತಕ್ಕಂಥ ಸಂದರ್ಭ. ಅವಳು ಮದುವೆಯಾಗಿ ಗಂಡನನ್ನೇ ನಂಬಿ ಹೋಗಿರ್ತಕ್ಕಂತಹ ಹೆಣ್ಣು ಮಗಳು.
ಅವಳು ಆ ನಾಲ್ಕು ಗೋಡೆಯ ಮಧ್ಯದಲ್ಲಿ ಯಾವ ರೀತಿ ಇಲ್ಲಿ ಚಿತ್ರಹಿಂಸೆಯನ್ನ ಪಡ್ತಾ ಇರ್ತಾಳೆ ಅಂತಕ್ಕಂಥದ್ದನ್ನ, ಅಥವಾ ಅವನು ಯಾವ ರೀತಿ ಅವಳನ್ನ ದೌರ್ಜನ್ಯವನ್ನ ಮಾಡ್ತಾ ಇರ್ತಾನೆ, ಶೋಷಣೆಯನ್ನ ಮಾಡ್ತಾ ಇರ್ತಾನೆ. ಹಾಗೇನೆ ಆನಂತರದಲ್ಲಿ ಎಲ್ಲೋ ಒಂದ್ ಕಡೆ ಅವಳು ಗಂಡನೇ ಪ್ರಪಂಚ, ಗಂಡನ ಮನೆಯೇ ಅರಮನೆ ಅನ್ನುವಂತಹ ಒಂದು ಮನೋಭಾವದಿಂದ ಅವಳು ಗಂಡನ ಮನೆಗೆ ಹೋಗಿರ್ತಕ್ಕಂಥದ್ದು. ಹಾಗೇನೆ ಅವಳಿಗೆ ಚಿತ್ರಹಿಂಸೆಯನ್ನ ನೀಡುತ್ತಾ ಆ ಅನಂತರ ಅವನು ಹೇಗೆ ಬದಲಾಗ್ತಾನೆ ಅಂತಂದ್ರೆ, ಆ ಹೆಣ್ಣು ಮಗಳು ಗರ್ಭಿಣಿಯಾದ ನಂತರ, ಅವಳು ತಾಯಿಯಾದ ನಂತರ ಎಲ್ಲೋ ಒಂದ್ ಕಡೆ ಅವಳ ಮೇಲೆ ಇದ್ದಕ್ಕಿದ್ದ ಹಾಗೆ ಅವನಿಗೆ ತೋರಿಕೆಯ ಪ್ರೀತಿ ಉಂಟಾಗುತ್ತೆ ಅಂತಕ್ಕಂಥದ್ದು. ಹೇಗೆಂದ್ರೆ ಅವನು ಎಷ್ಟರ ಮಟ್ಟಿಗೆ ಬದಲಾವಣೆ ಆಗ್ತಾನೆ ಅಂತ ಅಂದ್ರೆ, ಸಮಾಜದಲ್ಲಿ ಅಥವಾ ಈ ಜಗತ್ತಿನ ಎದುರು ಬದಲಾವಣೆಯ ಒಂದು ನಾಟಕೀಯತೆಯ ತೋರಿಕೆಯ ಪ್ರೀತಿಯನ್ನ ಅಲ್ಲಿ ವ್ಯಕ್ತಪಡಿಸ್ತಾ ಇರ್ತಾನೆ ಅಂತಕ್ಕಂಥದ್ದು. ಇಲ್ಲಿವರೆಗೂ ಇಡೀ ಅವನ ಕುಟುಂಬ ಅವನಿಗೆಲ್ಲ ಅವಳಿಗೆಲ್ಲ ಒಂದ್ ಕಡೆ ಶೋಷಣೆಯನ್ನ ಮಾಡಿ ಈಗ ತನ್ನ ಅವಳ ಹೊಟ್ಟೆಯಲ್ಲಿ ಬೆಳೀತಾ ಇರ್ತಕ್ಕಂತಹ ತನ್ನ ವಂಶದ ಕುಡಿಗೆ ಪ್ರಾಮುಖ್ಯತೆಯನ್ನ ಕೊಡ್ತಾ ಇದ್ದಾನೆ ಹೊರತು ಅಲ್ಲಿ ತನ್ನ ಇಡೀ ನನ್ನನ್ನ ತನ್ನನ್ನು ನಂಬ್ಕೊಂಡು ಬಂದಿರತಕ್ಕಂತಹ ಹೆಂಡತಿಗೆ ಅಲ್ಲಿ ಪ್ರಾಮುಖ್ಯತೆ ಅಥವಾ ಹೆಣ್ಣಿಗೆ ಅಲ್ಲಿ ಪ್ರಾಮುಖ್ಯತೆಯನ್ನ ನೀಡ್ತಾ ಇಲ್ಲ ಅಂತಕ್ಕಂಥದ್ದು ನಾವಿಲ್ಲಿ ಗಮನಿಸ್ಬೋದು. ಯಾಕೆಂದ್ರೆ ನಾಟಕೀಯತೆಯನ್ನ ಅಲ್ಲಿ ತೋರ್ಪಡಿಸ್ತಾ ಇದ್ದಾನೆ ಅವನು. ಏನ್ ಹೇಳ್ತಾ ಇದ್ದಾನೆ? ಪ್ರೀತಿಯ ಮಾತುಗಳನ್ನ ಹೇಳ್ತಾ ತನ್ನ ಹೆಂಡತಿಗಿಂತ ಎಲ್ಲೋ ಒಂದ್ ಕಡೆ ಅವನ ವಂಶದ ಕುಡಿಯೇ ಇಲ್ಲಿ ಕುಡಿಗೆ ಹೆಚ್ಚು ಪ್ರಾಮುಖ್ಯತೆಯನ್ನ ಕೊಡ್ತಾ ಇರ್ತಕ್ಕಂಥದ್ದನ್ನ ನಾವು ಹೇಗೆ ಪುರುಷ ಪ್ರಧಾನ ವ್ಯವಸ್ಥೆ ಎಷ್ಟರ ಮಟ್ಟಿಗೆ ಮಹಿಳೆಯನ್ನ ಶೋಷಣೆ ಮಾಡ್ತಾ ಇತ್ತು ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ಬೋದು ಈ ಒಂದು ಸಾಲುಗಳಲ್ಲಿ. ಹಾಗೇನೆ ಮುಂದುವರೆದಂತೆ ನೋಡೋದಾದ್ರೆ ಏನ್ ಹೇಳ್ತಾ ಇದ್ದಾನೆ ನಾಟಕೀಯವಾಗಿ ಅಂತ ಅಂತಂದ್ರೆ, ಪ್ರಿಯೆ ನಿನ್ನ ಹೊಡಲಲ್ಲಿ ಅಡಗಿರುವಂತಹ ಅಥವಾ ಹೊಡಲಲ್ಲಿ ಇರ್ತಕ್ಕಂತಹ ಮಗು ಅಂದ್ರೆ ನಮ್ಮ ಭವಿಷ್ಯದ ಕನಸು, ಅದು ನಮ್ಮ ಭವಿಷ್ಯದ ಕನಸು ಅಥವಾ ಮಗು ಜೋಪಾನ, ಅದನ್ನ ಆರೋಗ್ಯದಿಂದ ನೀನು ನೋಡ್ಕೋಬೇಕು ಅಂತ ನಾಟಕೀಯವಾಗಿ ವರ್ತಿಸ್ತಾ ಇದ್ದಾನೆ ಅಥವಾ ತನ್ನ ಸ್ವಾರ್ಥತೆಯ ಕೂಡ ಅಲ್ಲಿ ಅಡಗಿದೆ ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ಬೋದು. ಆ ಮಗುವಿಗೆ ನಿನ್ನ ರಕ್ತ ಮಾಂಸವನ್ನ ಧಾರೆ ಎರೆದು ನನ್ನ ವಂಶದ ಕುಡಿಯನ್ನ ಚೆನ್ನಾಗಿ ಆರೈಕೆ ಮಾಡು ಎಂದು ಗಂಡ ತನ್ನ ಹೆಂಡತಿಗೆ ಎಚ್ಚರಿಕೆಯ ಮಾತನ್ನ ಹೇಳ್ತಾ ಇನ್ನೊಂದ್ ಕಡೆ ಏನ್ ಮಾಡ್ತಾ ಇದ್ದಾನೆ, ಅವನ ಸ್ವಾರ್ಥ ಗುಣಗಳು ಇಲ್ಲಿ ಸಮಾಜದ ಮುಂದೆ ಎಲ್ಲ ಒಂದ್ ಕಡೆ ತೆರೆದಿಡ್ತಾ ಇದ್ದಾರೆ, ಅದು ಸಮಾಜಕ್ಕೆ ಕಾಣಿಸ್ತಾ ಇದೆ, ಓ ಇವನೊಬ್ಬ ಸ್ವಾರ್ಥಿ ಅಂತಕ್ಕಂಥದ್ದು. ಹಾಗೇನೆ ಇಲ್ಲಿವರೆಗೂ ಅವಳಿಗೆ ಎಲ್ಲ ಒಂದ್ ಕಡೆ ಆಡಂಬರದ ಇಲ್ಲಿ ಒಂದ್ ಕಡೆ ಏನ್ ಮಾಡ್ತಾ ಇದ್ದಾನಪ್ಪ ಅಂತಂದ್ರೆ ಇವನು ತೋರಿಕೆಯ ಪ್ರೀತಿಯನ್ನ ತೋರಿಸ್ತಾ ಇದ್ದಾನೆ ಇಲ್ಲಿ ಅನ್ನೋದು ಅಲ್ಲಿ ವ್ಯಕ್ತವಾಗ್ತಾ ಇರ್ತಕ್ಕಂಥದ್ದನ್ನ ನಾವಿಲ್ಲಿ ಈ ಒಂದು ಪದ್ಯ ಭಾಗದಲ್ಲಿ ಗಮನಿಸ್ಬೋದು. ಹಾಗೇನೆ ಮುಂದುವರೆದಂತೆ ಇಲ್ಲಿ ಈ ಒಂದು ಪದ್ಯವನ್ನ ಎರಡನೇ ಪದ್ಯದಲ್ಲಿ ನೋಡಿದ್ರು, ಇದನ್ನೇನಾದ್ರೂ ಕೇಳಿದ್ರೆ ಹೋದ್ ಸತಿ ಕೇಳಿದ್ರು, ಎರಡ್ ಸಾವಿರದ ಇಪ್ಪತ್ತ್ ಮೂರರ ಪತ್ರಿಕೆಯಲ್ಲಿ ಇದಿದೆ.
ಇಲ್ಲಿ ಪ್ಯಾಕೇಟು ಹಾಲಿನ ಬೆನ್ನ ಹಿಂದೆಯೇ ಬುಡುಬುಡುಕೆಯವನ ಶಕುನ. ಪ್ಯಾಕೇಟು ಹಾಲಿನ ಬೆನ್ನ ಹಿಂದೆಯೇ ಬುಡುಬುಡುಕೆಯವನ ಶಕುನ. ತಾಯಿ ಒಳ್ಳೆಯದಾಗುತ್ತೈತಿ, ಪುಣ್ಯವತಿ ನೀನು, ಕಷ್ಟದ ಕಾಲವಿದು ಜನ ಸುಖ ಕಾಣುತ್ತಾರೆ. ಚಂದದ ಕೂಸೊಂದು ಹುಟ್ಟುತ್ತೈತಿ, ತಾಳ್ಮೆ ಮಗಳೇ ತಾಳ್ಮೆ, ಬದುಕು ಬಲು ದೊಡ್ಡದೈತಿ ಅಂತ ಅವನು ಭವಿಷ್ಯವನ್ನ ನುಡಿತಾನೆ ಅಲ್ಲಿ ತನ್ನ ಶಕುನದ ಮೂಲಕ. ನೋಡಿ, ಬುಡುಬುಡುಕೆಯವನ ಒಂದು ಶಕುನದ ಮಾತುಗಳು ಹೆಣ್ಣಿನ ಹೆಣ್ಣಿಗೆ ಎಲ್ಲ ಒಂದ್ ಕಡೆ ಆತ್ಮಸ್ಥೈರ್ಯವನ್ನ ತುಂಬುವಂತಹ ಒಂದು ಇಲ್ಲಿ ವಿಚಾರ ನಡೆಯುತ್ತೆ ಅಂತಕ್ಕಂಥದ್ದನ್ನ ನಾವು ಕವಿತೆಯಲ್ಲಿ ಗಮನಿಸ್ಬೋದು. ನೋಡಿ, ಮುಂಜಾನೆ ಬಂದಿದ್ದಾನೆ, ಇಡೀ ಆ ಹೆಣ್ಣಿಗೆ ಎಲ್ಲ ಒಂದ್ ಕಡೆ ಜೀವನದಲ್ಲಿ ಕತ್ತಲು ತುಂಬಿರ್ತಕ್ಕಂಥ ಸಂದರ್ಭದಲ್ಲಿ ಮುಂಜಾನೆ ಮುಂಜಾನೆಯಾಗಿ ಒಂದು ಬೆಳಕಾಗಿ ಬಂದಿದ್ದಾನೆ. ಇಲ್ಲಿ ಒಂದು ಬೆಳಕಿನ ಸಂಕೇತ ಅಂತ ನಾವು ಗಮನಿಸ್ಬೋದು ಬುಡುಬುಡುಕೆಯವನನ್ನ. ಅವನ ಶಕುನದ ಮಾತುಗಳಿಂದ ಹೇಳ್ತಾ ಇದ್ದಾನೆ ಬುಡುಬುಡುಕೆಯವನು ಏನಂದ್ರೆ, ಹೆಣ್ಣು ಮಗಳಿಗೆ ಆತ್ಮಸ್ಥೈರ್ಯವನ್ನ ತುಂಬ್ತಾ, ತಾಯಿ ನಿನಗೆ ಒಳ್ಳೇದಾಗುತ್ತೈತೆ, ತಾಯಿ ನಿನಗೆ ಒಳ್ಳೇದಾಗುತ್ತೈತೆ, ನಿನಗೆ ಒಳ್ಳೆಯ ಕಾಲ ನಿನ್ನ ಮಗುವಿನ ರೂಪದಲ್ಲಿ ಅಥವಾ ನಿನ್ನ ಮಗುವಿನ ಪ್ರತಿರೂಪವಾಗಿ ಬಂದು ನಿನ್ನ ಬದುಕು ಹಸನಾಗುತ್ತೆ, ನಿನ್ನ ಬದುಕು ಬಂಗಾರವಾಗುತ್ತೆ, ನಿನ್ನ ಬಾಳು ಬಂಗಾರವಾಗುತ್ತೆ. ಅದಕ್ಕೆ ದೊಡ್ಡವರು ಹೇಳಿರ್ತಕ್ಕಂತಹ ರೀತಿಯಲ್ಲಿ ತಾಳಿದವನು ಬಾಳಿಯಾನು ಎಂಬ ಗಾದೆ ಮಾತಿನಂತೆ ನಿನ್ನ ಜೀವನದಲ್ಲಿ ತಾಳ್ಮೆ ಇರಲಿ ಅನ್ನುವಂತಹ ಮಾತನ್ನ ಬುಡುಬುಡುಕಿಯವನು ಹೇಳ್ತಾ ಇದ್ದಾನೆ. ಜೀವನದಲ್ಲಿ ಅನೇಕ ಸಮಸ್ಯೆಗಳು, ಅನೇಕ ಆತಂಕಗಳು, ಅನೇಕ ಅಡ್ಡಿಗಳು ಇವೆಲ್ಲ ಬರ್ಬೋದು. ಆದ್ರೆ ಇಲ್ಲಿ ತಾಳ್ಮೆ ಅನ್ನುವಂಥದ್ದು ಮನುಷ್ಯನಿಗೆ ಮುಖ್ಯ ಅನ್ನುವಂಥದ್ದನ್ನ ಹೇಳ್ತಾನೆ. ಅದರೊಳಗೂ ಕೂಡ ಹೆಣ್ಣಿಗೆ ತಾಳ್ಮೆ ಇರಬೇಕು ಅಂತಕ್ಕಂಥದ್ದು. ಜೀವನದಲ್ಲಿ ನಾವು ಒಂದು ಯಶಸ್ಸನ್ನ ಪಡಿಬೇಕಂದ್ರೆ, ಬದಲಾವಣೆಯನ್ನ ಬಯಸ್ಬೇಕಂದ್ರೆ ಇಲ್ಲಿ ತಾಳ್ಮೆ ಇರಬೇಕು ಮಗಳೇ ಅಂತ ಎಲ್ಲ ಒಂದ್ ಕಡೆ ಆ ತಾಯಿ ಅಂತ ಹೇಳ್ತಾ ಇದ್ದಾನೆ. ಹಾಗೇನೆ ಅಷ್ಟಕ್ಕೆ ಸುಮ್ಮನಾಗದಲೇ ಹೇಳ್ತಾ ಇದ್ದಾನೆ, ಬದುಕು ತುಂಬಾ ದೊಡ್ಡದು. ನೋಡಿ, ಜೀವನ ಅನ್ನೋದು ತುಂಬಾ ದೊಡ್ಡದು, ಮನುಷ್ಯ ಮನುಷ್ಯ ಮನುಷ್ಯನಿಗಿಂತ ಜೀವನ ದೊಡ್ಡದು ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಇದೀವಿ. ಬದುಕು ತುಂಬಾ ದೊಡ್ಡದೈತಿ ಅಂತ ಹೇಳ್ತಾನೆ, ಬದುಕು ತುಂಬಾ ದೊಡ್ಡದು. ಅದಕ್ಕೆ ಈ ಹೆಣ್ಣು ಮಗಳಿಗೆ ಬುಡುಬುಡುಕಿಯವನು ಎಲ್ಲ ಒಂದ್ ಕಡೆ ಆ ತನ್ನ ಶಕುನದ ಮಾತುಗಳಿಂದ ಅವಳಿಗೆ, ಹೆಣ್ಣು ಮಗಳಿಗೆ ಬದುಕಬೇಕು ಎನ್ನುವಂತಹ ಆಸೆಯನ್ನ ಮೂಡಿಸ್ತಾನೆ. ಯಾಕೆಂದ್ರೆ ನಾನು ಬದುಕ್ಬೇಕು, ಈ ಸಮಾಜದಲ್ಲಿ ಏನಾದ್ರೂ ಸಾಧನೆಯನ್ನ ಮಾಡಬೇಕು, ನಾನು ತಾಳ್ಮೆಯನ್ನ ಕಳ್ಕೋಬಾರ್ದು ಅಂತಹ ರೀತಿಯಲ್ಲಿ ಬದುಕು ತುಂಬಾ ದೊಡ್ಡದಿದೆ, ನಾನು ಬದುಕ್ಬೇಕು ಅಂತ ಒಂದು ಆಸೆಯನ್ನ ಮೂಡಿಸ್ತಕ್ಕಂತಹ ಒಂದು ವಿಚಾರ ಈ ಒಂದು ಪದ್ಯದಲ್ಲಿ ಗಮನಿಸ್ಬೋದು. ಅಂದ್ರೆ ಬುಡುಬುಡುಕೆಯವನು ಆ ಅವನ ಒಂದು ಶಕುನದ ಮಾತುಗಳಿಂದ ಹೆಣ್ಣು ಮಗಳಿಗೆ ಏನಪ್ಪಾ ಅಂತಂದ್ರೆ ಜೀವನದಲ್ಲಿ ಬದುಕ್ಬೇಕು ಅಂತಕ್ಕಂತಹ ಒಂದು ಆಶಾಭಾವನೆ ಮೂಡ್ತು ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ಬೋದು.
ಅನಂತರದಲ್ಲಿ ಇಲ್ಲಿ ತಾಯಿ ತನ್ನ ಮಗಳಿಗೆ ಯಾವ ರೀತಿಯ ಎಚ್ಚರಿಕೆ ಮಾತುಗಳನ್ನ ಹೇಳ್ತಾರೆ ನೋಡಿ. ಯಾವುದೇ ತಾಯಿಗಾಗಲಿ ನೋಡಿ, ತಾಯಿಗೆ ಎಲ್ಲೋ ಒಂದ್ ಕಡೆ ತನ್ನ ಮಗಳ ಬಗ್ಗೆ ತುಂಬಾ ಪ್ರೀತಿ ಇರುತ್ತೆ ಅಂತಕ್ಕಂಥದ್ದು ಅಲ್ವಾ. ಅವಳು ಎಲ್ಲಿ ಹೇಗಿರ್ತಾಳೆ, ಏನ್ ಮಾಡ್ತಾಳೆ, ಅವಳ ಮನಸ್ಸು ಬೇಗ ಯಾರಿಗಾದ್ರೂ ಗೊತ್ತಾಗೋದಾದ್ರೆ ಮಗಳ ಮನಸ್ಸು ಯಾರಿಗೆ ಬೇಗ ಗೊತ್ತಾಗುತ್ತೆ ಮನಸ್ಸಿನ ಆಲೋಚನೆಗಳು ಅಂತಂದ್ರೆ ಅದು ತಾಯಿಗೆ. ನೋಡಿ, ಅಮ್ಮ ನುಡಿಯುತ್ತಾಳೆ. ಮೂರನೇ ಪದ್ಯದಲ್ಲಿ ಗಮನಿಸ್ಬೋದು ನೀವು. ಅಮ್ಮ ನುಡಿಯುತ್ತಾಳೆ, ಎಲ್ಲ ನನ್ನವರೆಂದು ನಂಬಿ ನುಡಿಯಲೇ ಬೇಡ. ನೋಡಿ, ಅಮ್ಮ ಹೇಳ್ತಾರೆ, ಎಲ್ಲ ನನ್ನವರೆಂದು ನಂಬಿ ಇಲ್ಲಿ ನುಡಿಯಲೇ ಬೇಡ. ಇಲ್ಲಿ ಒಳಗೆ ಅಡಗಿರುತ್ತದೆ ಮಂಜು ಮುಸುಕಿನ ಮಾಯಾಕತ್ತಿ, ಒಳಗೆ ಅಡಗಿರುತ್ತದೆ ಮಂಜು ಮುಸುಕಿನ ಮಾಯಾಕತ್ತಿ. ಅದಕ್ಕೆ ಈ ಸಮಾಜದಲ್ಲಿ ಎಲ್ರೂ ನನ್ನೋರು ಅನ್ನುವಂತಹ ಒಂದು ಮನೋಭಾವವನ್ನ ಬಿಟ್ಟುಬಿಡು. ಇಲ್ಲಿ ಎಲ್ಲರನ್ನ ನಂಬಿ ನೀನು ಮೋಸ ಹೋಗ್ಬೇಡ ಅನ್ನುವಂತಹ ಎಚ್ಚರಿಕೆ ಮಾತನ್ನ. ಯಾಕೆಂದ್ರೆ ವಿವೇಕ ಅಂತಕ್ಕಂಥದ್ದು ನಿನ್ನ ಕೈಯಲ್ಲಿರ್ಬೇಕು. ಯಾಕೆಂದ್ರೆ ಇಲ್ಲಿ ಬದುಕಿನಲ್ಲಿ ಬರ್ತಕ್ಕಂಥ ಸಮಸ್ಯೆಗಳನ್ನ ಎದುರಿಸ್ಬೇಕಾಗುತ್ತೆ. ಜೀವನ ಅನ್ನೋದು ನಿರಂತರವಾಗಿ, ಜೀವನದಲ್ಲಿ ನಿರಂತರವಾಗಿ ವಿವೇಕ ಇರ್ಬೇಕು, ಅಂದ್ರೆ ಬುದ್ಧಿ ಇರಬೇಕು ಅಂತಕ್ಕಂಥದ್ದು. ಇಲ್ಲಿ ಎಲ್ಲ ಒಂದ್ ಕಡೆ ದಡ್ಡತನದಿಂದ ನೀನು ಇಲ್ಲಿ ಮೋಸ ಹೋಗ್ಬೇಡ, ನಂಬಿಕೆಯಿಂದ ನೀನು ಮೋಸ ಹೋಗ್ಬೇಡ ಅಂತಕ್ಕಂಥದ್ದು. ನಿನ್ನ ಗಂಡನ ಮನೆಯವರು ಅವರ ನಿಜವಾದಂತಹ ಮುಖವಾಡ ನಿನಗೆ ಹೀಗೆ ಗೊತ್ತಾಗೋದಿಲ್ಲ. ನೋಡಿ, ನಿನ್ನ ಹೊಟ್ಟೆಯಲ್ಲಿರುವಂತಹ ಕೂಸು ಹೊರ ಪ್ರಪಂಚಕ್ಕೆ ಕಣ್ಣು ತೆರೆಯಲಿ, ಆನಂತರ ನಿನ್ನ ಗಂಡನ ಮನೆಯವರ ಒಂದು ಕೌಟುಂಬಿಕ ಚಿತ್ರಣ ನಿನಗೆ ಗೊತ್ತಾಗುತ್ತೆ, ಹೇಗಿದ್ದಾರೆ ಅಥವಾ ನಿನ್ನ ಮೇಲೆ ಎಷ್ಟರ ಮಟ್ಟಿಗೆ ಅವರು ಪ್ರೀತಿಯನ್ನ ಇಟ್ಕೊಂಡಿದ್ರು ಅನ್ನುವಂಥದ್ದು, ಅಥವಾ ನೀನ್ ನಂಬಿರ್ತಕ್ಕಂತಹ ಗಂಡನ ಇನ್ನೊಂದು ಮುಖವಾಡ ನಿನಗೆ ಗೊತ್ತಾಗುತ್ತೆ ಅನ್ನುವಂತಹ ಮಾತನ್ನ ಹೇಳ್ತಾ, ಹಾಗೇನೆ ನೋಡಿ, ಈ ಸಮಾಜದಲ್ಲಿ ಜನರ ಮಧ್ಯೆ ನಾವು ಬದುಕ್ಬೇಕಾಗಿದೆ. ಆದ್ದರಿಂದ ನಿನಗೆ ಎಲ್ಲಿದೆ ನೆಮ್ಮದಿ? ಸಮಾಜವನ್ನು ಎದುರಿಸ್ತಕ್ಕಂಥದ್ದು ಒಂದು ಹೆಣ್ಣಿಗೆ ಅಷ್ಟು ಸುಲಭವಲ್ಲ. ಅದು ಕೌಟುಂಬಿಕವಾಗಿರ್ಬೋದು, ಸಮಾಜದ ಮಧ್ಯದಲ್ಲಾಗಿರ್ಬೋದು, ಅಷ್ಟು ಸುಲಭವಾದ ವಿಷಯವಲ್ಲ. ಯಾಕೆ ಅಂತಂದ್ರೆ ಇಲ್ಲಿ ಇರ್ತಕ್ಕಂತಹ ಜನರು ಹೇಗಿದ್ದಾರೆ ಅಂತಂದ್ರೆ ಕೌಟುಂಬಿಕ ವ್ಯವಸ್ಥೆಯಲ್ಲೇ ಅಲ್ಲ, ಸಮಾಜದಲ್ಲೂ ಕೂಡ ಹೇಗಿದ್ದಾರಪ್ಪ ಅಂತಂದ್ರೆ ನೋಡಿ, ಹನಿ ನೀರಿಗೂ ಈ ಜನರ ಮಧ್ಯೆ ನಾವು ಬದುಕ್ಬೇಕು, ನಮಗೆ ನೆಮ್ಮದಿ ಮತ್ತೆ ತಂಪನೆಯ ನೆರಳು ಇಲ್ಲ. ನಿನ್ನ ಬದುಕಿನಲ್ಲಿ ಎಲ್ಲೋ ಒಂದ್ ಕಡೆ ಬರೀ ಕತ್ತಲೇ ಆವರಿಸುತ್ತದೆ. ಆದ್ದರಿಂದ ನೀನು ಬುದ್ಧಿವಂತೆಯಾಗಬೇಕು. ಯಾಕೆಂದ್ರೆ ಇಲ್ಲಿ ನಿನ್ನ ಯೋಗಕ್ಷೇಮ ಇವರಿಗೆ ಬೇಕಾಗಿಲ್ಲ. ಹನಿ ನೀರನ್ನು ದೋಚುವಂತ, ಹನಿ ಹನಿ ನೀರನ್ನು ದೋಚುವಂತಹ ವ್ಯಕ್ತಿಗಳು ಇದ್ದಾರೆ. ಅದಕ್ಕೆ ಇಲ್ಲಿ ನಿನಗೆ ನೆಮ್ಮದಿ ಅನ್ನೋದೇ ಇರಲ್ಲ ನಿನ್ನ ಬದುಕಿನಲ್ಲಿ, ಅಥವಾ ನಿನ್ನ ಬದುಕು ಕತ್ತಲಮಯವಾಗಿರುತ್ತದೆ. ವಿವೇಕದಿಂದ ಸಮಸ್ಯೆಗಳನ್ನು ಎದುರಿಸುವಂತದ್ದನ್ನ ಮೊದಲು ಕಲ್ತ್ಕೋ ಅನ್ನುವುದು ತಾಯಿಯ ಒಂದು ಮಾತಾಗಿದೆ.
ಯಾಕೆ ಅಂತಂದ್ರೆ ಇಡೀ ಪ್ರಪಂಚ ಇಲ್ಲಿ ಯಾರನ್ನೂ ನಂಬೇಡ, ಇದು ಸ್ವಾರ್ಥದ ಪ್ರಪಂಚ ಎಂದು ತಾಯಿ ತನ್ನ ಮಗಳಿಗೆ ಎಚ್ಚರಿಕೆಯ ಮಾತನ್ನ ಹೇಳ್ತಾ ಇದ್ದಾರೆ ಅಂತಕ್ಕಂಥದ್ದು. ಹಾಗೇನೆ ಮುಂದುವರೆದಂತೆ ನಾವು ಗಮನಿಸೋದಾದ್ರೆ ಕೊನೆ ಪ ಸಾಲಲ್ಲಿ, ಕೊನೆ ಪದ್ಯದಲ್ಲಿ ನಾವು ನೋಡೋದಾದ್ರೆ ಹೇಗೆ ಈ ಒಂದು ವ್ಯವಸ್ಥೆ ಇದೆ ಅಂತಕ್ಕಂಥದ್ದು. ಅಥವಾ ನೋಡಿ, ಉತ್ತರ ಸಿಗದ ಪ್ರಶ್ನೆಗಳೇ ನೂರಾರು ಇಲ್ಲಿ. ಇಲ್ಲಿ ಹಾವು ಸಾಯುವುದೂ ಇಲ್ಲ, ಕೋಲು ಮುರಿಯುವುದೂ ಇಲ್ಲ, ದಿನಗಳು ಜಾರಿ ರಾತ್ರಿಗಳ ಮಬ್ಬು ಹಾದಿ ತಳ್ಳಗಾಗುತ್ತಾ ಹಗಲಿಗಾಗಿ ಮಲಗಿ ನಿದ್ರಿಸುತ್ತಿದೆ ಇರುಳು ಅಂತಕ್ಕಂಥದ್ದು. ನೋಡಿ, ಹೆಣ್ಣಿನ ಒಂದು ಪ್ರತಿಭಟನೆಗೆ ಇಲ್ಲಿ ಎಲ್ಲೋ ಒಂದ್ ಕಡೆ ಅವಳ ಪ್ರಶ್ನೆಗಳು ಪ್ರಶ್ನೆಗಳಾಗಿಯೇ ಉಳಿತವೆ ಅನ್ನುವಂತಹ ಒಂದು ವಿಚಾರವನ್ನು ನಾವಿಲ್ಲಿ ಗಮನಿಸ್ತಾ ಇದೀವಿ. ನೋಡಿ, ಹೆಣ್ಣಿನ ನೂರು ಪ್ರಶ್ನೆಗಳು ಅಥವಾ ನೂರಾರು ಪ್ರಶ್ನೆಗಳು, ಹೆಣ್ಣು ಹೆಣ್ಣಿನ ಆತಂಕಗಳು ಅಥವಾ ಅವಳ ಮನಸ್ಸಿನಲ್ಲಿ ಹುಟ್ಟುವಂತಹ ಪ್ರಶ್ನೆಗಳಿಗೆ ಇಲ್ಲಿ ಯಾವ ರೀತಿಯಾಗಿದೆ ಪುರುಷ ಪ್ರಧಾನ ವ್ಯವಸ್ಥೆಯಲ್ಲಿ ಅಥವಾ ಪುರುಷ ಪ್ರಧಾನವಾದಂತಹ ಒಂದು ಕೌಟುಂಬಿಕ ವ್ಯವಸ್ಥೆಯಲ್ಲಿ ಯಾವ ರೀತಿ ಇದೆಯಪ್ಪ ಅಂದ್ರೆ, ಈ ಕಡೆ ಗಾದೆ ಮಾತಿನಂತೆ ಹಾವು ಸಾಯುವುದಿಲ್ಲ ಕೋಲು ಮುರಿಯುವುದಿಲ್ಲ ಎಂಬಂತೆ. ಅಂದ್ರೆ ಮಾತಿಲ್ಲಿ ಎಲ್ಲ ಒಂದ್ ಕಡೆ ಈ ಮಾತಿನಂತೆ ಹೆಣ್ಣಿನ ಬದುಕು ಕೇವಲ ಪುರುಷ ಪ್ರಧಾನ ವ್ಯವಸ್ಥೆಯ ಮೇಲೆ ನಿಂತಿದೆ ಎನ್ನುವುದನ್ನು ನಾವಿಲ್ಲಿ ಒಂದ್ ಕಡೆ ಗಮನಿಸಬೇಕಾಗುತ್ತೆ. ಇಲ್ಲಿ ಹೆಣ್ಣು, ಇಲ್ಲಿ ಈ ಪದ್ಯದಲ್ಲಿ ಗಮನಿಸೋದಾದ್ರೆ ಹೆಣ್ಣು ಕೇವಲ ಮಗುವನ್ನ ಹಡೆಯುವಂತಹ ಒಂದು ಯಂತ್ರ ಅನ್ನುವಂತಹ ರೀತಿಯಲ್ಲಿ ಪರಿಭಾವಿಸ್ತಾ ಇರ್ತಕ್ಕಂತಹ ಕೌಟುಂಬಿಕ ವ್ಯವಸ್ಥೆ ಆಗಿರ್ಬೋದು ಅಥವಾ ಸಮಾಜದ ವಿರುದ್ಧ ಎಲ್ಲ ಒಂದ್ ಕಡೆ ಧ್ವನಿ ಎತ್ತಬೇಕು ಅನ್ನೋದನ್ನ ಈ ಕವಿತೆಯ ಮೂಲಕ ನಾವು ಗಮನಿಸ್ಬೋದು. ಇದು ಎಲ್ಲ ಒಂದ್ ಕಡೆ ಬೆಳದಿಂಗಳು ಅಥವಾ ಬೆಳದಿಂಗಳಿಗೆ ಅನ್ನುವಂತಹ, ಯಾಕೆಂದ್ರೆ ನಾವು ಬೆಳದಿಂಗಳು ಕಾಣ್ಬೇಕಂದ್ರೆ ಸಮಾಜದಲ್ಲಿ ಇರ್ತಕ್ಕಂಥ ಕೆಲವೊಂದು ಆ ದೌರ್ಜನ್ಯಗಳಾಗಿರ್ಬೋದು, ಮಹಿಳೆಯ ಮೇಲೆ ಆಗ್ತಾ ಇರ್ತಕ್ಕಂಥ ಶೋಷಣೆಗಳಾಗಿರ್ಬೋದು, ಇವೆಲ್ಲವೂ ಕೂಡ ಇವನ್ನ ಎದುರಿಸುವಂತಹ ಧ್ವನಿ ಆಗ್ಬೇಕು ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ಬೋದು. ಅಥವಾ ಪುರುಷ ಪ್ರಧಾನವಾದ ವ್ಯವಸ್ಥೆಯನ್ನ ನಾವು ಎಲ್ಲೋ ಒಂದ್ ಕಡೆ ಮಟ್ಟ ಹಾಕ್ಬೇಕು. ಇಲ್ಲಿ ಹೆಣ್ಣಿಗೆ ಸ್ವಾತಂತ್ರ್ಯವನ್ನ ಕೊಡ್ಬೇಕು, ಅವಳಿಗೂ ಕೂಡ ಪ್ರಶ್ನೆ ಮಾಡುವಂತಹ ಹಕ್ಕನ್ನ ಕೊಡ್ಬೇಕು. ಆದ್ರೆ ಹಿಂದೆ ಇದ್ದಂತಹ ಪುರುಷ ಪ್ರಧಾನ ವ್ಯವಸ್ಥೆ ಆ ಈ ರೀತಿ ಇತ್ತು ಅನ್ನೋದನ್ನ ನಾವಿಲ್ಲಿ ಗಮನಿಸ್ಬೋದು ಈ ಒಂದು ಪದ್ಯ ಭಾಗದಲ್ಲಿ. ಇದಿಷ್ಟು ಬೆಳದಿಂಗಳಿಗೆ ಅನ್ನುವಂತಹ ಪದ್ಯದ ಸಾರಾಂಶ. ಹಾಗಾಗಿ ಈಗ ಹತ್ತು ಅಂಕದ ಪ್ರಶ್ನೆಗಳು ಯಾವ ರೀತಿ ಕೇಳ್ಬೋದು ಅನ್ನೋದನ್ನ ನಾವು ಗಮನಿಸೋದು. ಯಾಕಂದ್ರೆ ಇಲ್ಲಿವರೆಗೂ ತಾತ್ಪರ್ಯವನ್ನ ತಿಳ್ಕೊಂಡಿದೀವಿ, ಯಾವ ಪದ್ಯನಾದ್ರೂ ಕೇಳ್ಬೋದು, ನಾನು ಏನ್ ವಿಚಾರಗಳನ್ನ ಹೇಳಿದ್ದೀನಿ ಬರೀರಿ. ಹಾಗಾದ್ರೆ ಹತ್ತು ಅಂಕದ ಪ್ರಶ್ನೆಗಳು ನಿಮ್ಗೆ ಯಾವ ರೀತಿ ಕೇಳ್ತಾರಪ್ಪ ಅಂತಂದ್ರೆ, ಬೆಳದಿಂಗಳಿಗೆ ಕವಿತೆಯಲ್ಲಿ ಗಂಡ ನೀಡಿರುವ ಎಚ್ಚರಿಕೆಯ ಮಾತುಗಳನ್ನ ವಿವರಿಸಿ ಅಂತಕ್ಕಂಥದ್ದು, ಅಥವಾ ಬುಡುಬುಡುಕಿಯವನ ಶಕುನದ ಮಾತುಗಳು ಬೆಳದಿಂಗಳು ಕವಿತೆಯಲ್ಲಿ ಹೇಗೆ ವ್ಯಕ್ತವಾಗಿದೆ ಅನ್ನೋದನ್ನ ವಿವರಿಸಿ ಅಥವಾ ಚರ್ಚಿಸಿ ಅಂತಕ್ಕಂಥದ್ದು, ಅಮ್ಮ ಮಗಳಿಗೆ ಇಲ್ಲಿ ತಿಳಿಸುವಂತಹ ಎಚ್ಚರಿಕೆಯ ಮಾತುಗಳು, ಅದ್ರ ಬಗ್ಗೆ ವಿವರಿಸಿ ಅಂತಕ್ಕಂಥದ್ದಾಗಿರ್ಬೋದು. ಹಾಗೆಯೇ ಪುರುಷ ಪ್ರಧಾನ ಕೌಟುಂಬಿಕ ವ್ಯವಸ್ಥೆಯಲ್ಲಿ ಗಂಡಿನ ಸ್ವಾರ್ಥ ಗುಣ ಅಥವಾ ಇಲ್ಲೆಲ್ಲ ಒಂದ್ ಕಡೆ ಸಮಾಜದಲ್ಲಿ ಹೆಣ್ಣು ಮಗಳು ಯಾವ ಯಾವ ರೀತಿ ಶೋಷಣೆಗಳನ್ನ ಎದುರಿಸ್ತಾ ಇದ್ದಾಳೆ ಅದ್ರ ಬಗ್ಗೆ ಪ್ರಶ್ನೆಗಳನ್ನ ಕೇಳ್ಬೋದು. ಈ ರೀತಿ ಇದಿಷ್ಟು ಪ್ರಶ್ನೆಗಳಲ್ಲಿ ಬರ್ಬೋದು. ಹಾಗಾಗಿ ಇದಿಷ್ಟು ಈ ಒಂದು ಪದ್ಯದ ಪ್ರಶ್ನೆಗಳು ಹಾಗೇನೆ ಸಾರಾಂಶ ಎರಡು ಕೂಡ ನಾನು ನೀಡಿದ್ದೇನೆ. ಹಾಗಾಗಿ ಇನ್ನು ಅನೇಕ ವಿಚಾರಗಳನ್ನ ಮುಂದಿನ ತರಗತಿಯಲ್ಲಿ ನಾನು ಹೇಳ್ತಾ ಹೋಗ್ತಾ ಇರ್ತೇನೆ. ಹಾಗಾಗಿ ಎಲ್ಲರಿಗೂ ಎಲ್ಲರಿಗೂ ಶುಭವಾಗ್ಲಿ ಅಂತ ಹೇಳ್ತಾ ಇಲ್ಲಿಗೆ ನನ್ನ ತರಗತಿಯನ್ನ ಮುಗಿಸ್ತಾ ಇದ್ದೀನಿ.